ಮಂಜುನಾಥ ಸ್ವಾಮಿ ದೇವರ ಪಾದಕಮಲಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕ್ಷೇತ್ರದ ಧರ್ಮಾಧಿಕಾರಿ ಅಧಿಕಾರಿಯಾಗಿರ್ತಕ್ಕಂಥ ಶ್ರೀಯುತ ಪರಮ ಪೂಜ್ಯ ಕಾವಂದರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಮಾತೃಶ್ರೀ ಅಮ್ಮನವರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ವಿರಾಜಮಾನರಾಗಿರ್ತಕ್ಕಂಥ ಕುಂದುಗೋಳದ ಕಲ್ಯಾಣಪುರ ಮಠದ ಯತಿವರ್ಯರ ಪಾದಕಮಲಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಅದೇ ರೀತಿ ಶ್ರೀಧಾಮ ಮಾನಿಲ ಕ್ಷೇತ್ರದ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಕಮಲಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಆಗಮಿಸಿರ್ತಕ್ಕಂಥ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರೇ, ವಿಧಾನ ವಿಧಾನ ಪರಿಷತ್ನ ಶಾಸಕರಾಗಿರ್ತಕ್ಕಂಥ ಶ್ರೀ ಕೆ ಪ್ರತಾಪ್ ಸಿಂಹನಾಯಕರವರೇ, ಕ್ಷೇತ್ರದ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಡಿ ಹರ್ಷೇಂದ್ರ ಕುಮಾರ್ ಅವರೇ, ಹಿರಿಯ ಡಿ ಸುರೇಂದ್ರ ಕುಮಾರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರೇ, ಸೇರಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಬಂಧುಗಳೇ, ಇಪ್ಪತ್ತಾರನೇ ವರ್ಷದ ಭಜನಾ ತರಬೇತಿಯ ಈ ಕಮ್ಮಟ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ನಾವು ಉಪಸ್ಥಿತರಿದ್ದೇವೆ. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಪ್ರಾಯಶಃ ಭಜನೆ ಮತ್ತು ಭಜನೆಯ ಗೆ ಒಂದು ಶಕ್ತಿಯನ್ನು ಕೊಂಡಿರ್ತಕ್ಕ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಇದ್ದರೆ ಅದು ಇಡೀ ದೇಶದಲ್ಲಿ ಅದು ಧರ್ಮಸ್ಥಳ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷವನ್ನು ಪಡ್ತೇನೆ. ಹಿಂದೆ ಭಜನೆಗೆ ಅನೇಕ ವ್ಯಕ್ತಿಗಳು ಭಜನೆಯನ್ನು ಈ ದೇಶದಲ್ಲಿ ಪ್ರೋತ್ಸಾಹ ಮಾಡ್ತಕ್ಕಂಥ, ಬೆಳೆಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರು. ಪ್ರಾಯಶಃ ಇವತ್ತು ಆಧುನಿಕ ಜಗತ್ತಿನಲ್ಲಿ ಪೂಜ್ಯ ಕಾವಂದರು ಮಾತೃಶ್ರೀ ಅಮ್ಮನವರು ಪ್ರತಿ ಮನೆಗೆ ಭಜನೆ ತಲುಪಬೇಕು ಮತ್ತು ಭಜನೆಯ ಒಂದು ರೀತಿ ಮತ್ತು ಶಿಸ್ತಿನಿಂದ ಭಜನೆಯನ್ನು ಮಾಡುವ ರೀತಿ ಆಗಬೇಕೆನ್ನುವಂಥ ಕಲ್ಪನೆಯಲ್ಲಿ ಇವತ್ತು ಇಪ್ಪತ್ತಾರು ವರ್ಷಗಳ ನಿರಂತರ ಭಜನಾ ಕಮ್ಮಟದ ಮೂಲಕ ಈ ರಾಜ್ಯಾದ್ಯಂತ ಭಜನೆಗೆ ಒಂದು ಹೊಸ ರೂಪವನ್ನು ಕೊಟ್ಟಿರ್ತಕ್ಕಂಥ, ಆಧುನಿಕ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಕ್ಷೇತ್ರ ಎದುರು ನಮ್ಮ ಧರ್ಮಸ್ಥಳ ಕ್ಷೇತ್ರ ಪೂಜ್ಯ ಕಾವಂದರು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷವನ್ನು ಪಡ್ತೇನೆ. ಪ್ರಾಯಶಃ ಭಜನೆ ಅಂತ ಹೇಳಿದರೆ ವಿಭಜನೆ ಇಲ್ಲ ಎನ್ನುವಂಥ ಕಲ್ಪನೆಯನ್ನು ಕೊಡು ಕೊಟ್ಟಿರತಕ್ಕಂಥ ಹಿರಿಯರು ಯಾಕೆ ಅಂತ ಹೇಳಿದರೆ, ಇದರಲ್ಲಿ ಯಾವುದೇ ನಾವು ಜಾತಿ ಜಾತಿ ಎನ್ನುವಂಥ ವರ್ಗೀಕರಣಗಳಿಲ್ಲದೆ ನಾವೆಲ್ಲರೂ ಹಿಂದೂ ಸಮಾಜದ ಒಂದು ಭಾಗ, ನಾವೆಲ್ಲರೂ ಒಂದು ಎನ್ನುವಂಥ ಕಲ್ಪನೆಯನ್ನು ಕೊಡತಕ್ಕಂಥ ಒಂದು ವ್ಯವಸ್ಥೆ ಯಾವುದು ಕೇಳಿದರೆ ಅದು ಈ ಸಮಾಜದಲ್ಲಿ ಇದು ಭಜನೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಒತ್ತಿ ಹೇಳ್ತೇನೆ. ಪ್ರಾಯಶಃ ಇವತ್ತು ಪ್ರತಿ ಮನೆಗಳಲ್ಲಿ ನಮ್ಮ ಮಕ್ಕಳಿಗೆ ಭಜನೆಯನ್ನು ಹೇಳಿಕೊಡತಕ್ಕಂಥ ಮತ್ತು ಭಜನೆಗೆ ಆದ್ಯತೆಯನ್ನು ಕೊಡತಕ್ಕಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಯಾಕೆಂತ ಹೇಳಿದರೆ ಇವತ್ತು ಒಂದು ದೇವರ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಎನ್ನುವಂತಹ ಕಲ್ಪನೆ ಇಲ್ಲದಂತಹ ಸಂದರ್ಭದಲ್ಲಿ ಭಜನೆಯ ಮೂಲಕ ದೇವರನ್ನು ಆರಾಧನೆ ಮಾಡಬಹುದು ಎನ್ನುವಂಥದ್ದನ್ನು ಮಕ್ಕಳಿಗೆ ಆ ಸಂಸ್ಕಾರ ಭರಿತವಾಗಿರ್ತಕ್ಕಂಥ ಒಂದು ಅಂಶವನ್ನು ಹೇಳಿಕೊಡ್ತಕ್ಕಂಥ ವ್ಯವಸ್ಥೆ ಭಜನೆಯ ಮೂಲಕ ಇವತ್ತು ನಾವದನ್ನು ತಿಳ್ಕೊಂಡಿದ್ದೇವೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಾಯಶಃ ಇವತ್ತು ನನಗೆ ಬಹಳ ಸ ಖುಷಿ ಇದೆ. ಯಾಕಂತ ಹೇಳಿದ್ರೆ ಆಗ ಇಲ್ಲಿ ಭಜನಾ ಕಣ್ಣ ಕಮ್ಮಟದಲ್ಲಿ ಭಾಗವಹಿಸಿರ್ತಕ್ಕಂಥ ಶಿಬಿರಾರ್ಥಿಯ ಮಾತನ್ನು ಕೇಳಿದಾಗ ನಾನು ಅಕ್ಷರಶಃ ನಮ್ಮ ತಾಲೂಕಿನಲ್ಲಿ ಅದನ್ನು ನೋಡ್ತಾ ಇದ್ದೇವೆ. ಇವತ್ತಿನ ಕಾಲಘಟ್ಟದ ಹುಡುಗರು, ಯುವ ಜನತೆ ಏನು ತಮ್ಮ ಮದುವೆಗಳಲ್ಲಿರ್ಬೋದು ಅಥವಾ ಒಂದು ಸತ್ಯನಾರಾಯಣ ಪೂಜೆ ಆದಂಥ ಸಂದರ್ಭದಲ್ಲಿರ್ಬೋದು ಅಥವಾ ಇನ್ಯಾವುದೋ ಕಾರ್ಯಕ್ರಮಗಳಲ್ಲಿ ನಮ್ಮ ಊರಿನ ಭಜನಾ ತಂಡವನ್ನು ತಂದು ಆ ಕುಣಿತ ಭಜನೆಯನ್ನು ಮಾಡಿಸ್ತಕ್ಕಂಥ ಒಂದು ಪದ್ಧತಿಯನ್ನು ರೂಢಿಸಿಕೊಳ್ತಾ ಇರುವಂಥದ್ದನ್ನು ನೋಡಿದರೆ ಖಂಡಿತ ಅದಕ್ಕೆ ಪ್ರೇರಣೆ ಈ ರೀತಿಯ ಭಜನಾ ಕಮ್ಮಟಗಳು ಎನ್ನುವಂಥದ್ದನ್ನು ನಾನು ಹೇಳಿಕೊಳ್ಳಿಕ್ಕೆ ನಾನು ಬಹಳ ಸಂತೋಷವನ್ನು ಈ ಸಂದರ್ಭದಲ್ಲಿ ಪಡ್ತಾ ಇದ್ದೇನೆ. ಪ್ರಾಯಶಃ ನಾನು ಭಜನೆ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಆದರೆ ನಾನು ಕಳೆದ ಒಂದು ಎರಡು ತಿಂಗಳ ಹಿಂದಿನಿಂದ ಒಂದು ಸಂಕಲ್ಪವನ್ನು ಮಾಡಿದ್ದೇನೆ. ಯಾವುದೇ ವೇದಿಕೆಯಲ್ಲಿ ಹೋಗಿ ಭಾಷಣ ಮಾಡಿದರೆ ಈ ಅಂಶವನ್ನು ಮಾತಾಡಲೇಬೇಕು ಎನ್ನುವಂಥ ತೀರ್ಮಾನವನ್ನು ಮಾಡಿರ್ತಕ್ಕಂಥ ನಾನು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇನೆ. ಪ್ರಾಯಶಃ ಅದರ ಜೊತೆಗೆ ನಾ ಪೂಜ್ಯ ಕಾವಂದರು ಮತ್ತು ಯತಿ ಯತಿಗಳು ಇದ್ದಾರೆ ನಮ್ಮ ವೇದಿಕೆಯಲ್ಲಿ. ಪ್ರಾಯಶಃ ಎಂ ಪಿ ಅವರಿದ್ದಾರೆ, ವಿಧಾನ ಪರಿಷತ್ನ ಸದಸ್ಯರಿದ್ದಾರೆ. ಇಷ್ಟು ಜನ ನಾವೆಲ್ಲ ಇದ್ದೇವೆ. ನಾವು ಧಾರ್ಮಿಕ ಆಚರಣೆಯ ಬಗ್ಗೆ ಭಜನೆಯನ್ನು ರೂಢಿಸಿಕೊಳ್ತೇವೆ. ಆದರೆ ವೈಯಕ್ತಿಕ ಬದುಕಿನಲ್ಲಿ ನಮ್ಮ ಆಹಾರ ಪದ್ಧತಿ ಯಾವ ವ್ಯವಸ್ಥೆಯಲ್ಲಿ ಇದೆ ಎನ್ನುವಂಥದ್ದನ್ನು ನಾವು ಯೋಚನೆ ಮಾಡತಕ್ಕಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಕಳೆದ ಎರಡು ತಿಂಗಳ ಹಿಂದೆ ನಾನೊಂದು ಸರ್ವೆ ರಿಪೋರ್ಟನ್ನು ತಗೊಂಡೆ. ಆ ಸರ್ವೆ ರಿಪೋರ್ಟ್ ಏನು ಹೇಳ್ತದೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಕ್ಯಾನ್ಸರ್ ಪೇಷಂಟ್ ಇರ್ತಕ್ಕಂಥ ಜಿಲ್ಲೆ ಯಾವುದು ಕೇಳಿದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಸರ್ವೆ ರಿಪೋರ್ಟ್ ಹೇಳಿತು. ನನಗೆ ಬಹಳ ಚಿಂತೆ ಆಯಿತು. ಇಷ್ಟು ನಾವು ಬುದ್ಧಿವಂತರು, ಇಷ್ಟು ಮೆಡಿಕಲ್ ಆಗಿ ಅಡ್ವಾನ್ಸ್ ಆಗಿರ್ತಕ್ಕಂಥ ಈ ಜಿಲ್ಲೆಯಲ್ಲಿ ಯಾಕೆ ಕ್ಯಾನ್ಸರ್ ಪೇಷಂಟ್ ಜಾಸ್ತಿ ಇದೆ ಅಂತ ಹೇಳಿ. ಪ್ರಾಯಶಃ ಅದರ ಹಿಂದೆ ಒಂದಷ್ಟು ಅಧ್ಯಯನವನ್ನು ಮಾಡ್ತಾ ಹೋದಾಗ ಇಲ್ಲಿಯ ಅತ್ಯಂತ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು ಹುಟ್ಟಿಕೊಳ್ಳಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಇಲ್ಲಿಯ ಆಹಾರ ಪದ್ಧತಿ ಒಂದು ಭಾಗ ಎನ್ನುವಂಥದ್ದನ್ನು ನಾನು ತಿಳ್ಕೊಂಡೆ. ಪ್ರಾಯಶಃ ಆಹಾರ ಪದ್ಧತಿ ಯಾಕಾಯಿತು ಅಂತ ಹೇಳಿದರೆ, ಪ್ರಾಯಶಃ ಈ ಜಿಲ್ಲೆಯಲ್ಲಿ ನಾವು ಯಾವುದೇ ತರಕಾರಿಗಳನ್ನು ಇವತ್ತು ಮನೆಗೆ ಬೇಕಾಗಿರ್ತಕ್ಕಂಥ ತರಕಾರಿಗಳನ್ನು ನಮ್ಮ ಗದ್ದೆಯಲ್ಲಿ ನಾವು ಉತ್ಪ ಬೆಳೆದು ಇವತ್ತು ಊಟ ಮಾಡತಕ್ಕಂಥ ಪರಿಸ್ಥಿತಿಯಲ್ಲಿ ಈ ಜಿಲ್ಲೆಯ ಜನ ಇಲ್ಲ. ಅದು ಭತ್ತದಿಂದ ಹಿಡಿದು ತರಕಾರಿವರೆಗೂ ಎಲ್ಲವೂ ನಾವು ರಾಸಾಯನಿಕ ಬೆರೆಸಿರ್ತಕ್ಕಂಥ ಕೆಮಿಕಲ್ ಬೇಸ್ಡ್ ಆಹಾರವನ್ನು ಇವತ್ತು ನಾವು ಸೇವನೆ ಮಾಡುವ ಕಾರಣಕ್ಕೋಸ್ಕರ ಇವತ್ತು ಕ್ಯಾನ್ಸರ್ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಆಗಿದೆ ಅನ್ನುವಂಥದ್ದನ್ನು ನಾನು ಅಧ್ಯಯನದ ಮೂಲಕ ತಿಳ್ಕೊಂಡೆ. ಪ್ರಾಯಶಃ ನಿಮ್ಮ ಹತ್ರ ನನ್ನದು ವಿನಂತಿ ಇಷ್ಟೇ, ನಮ್ಮದು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಅಜ್ಜನ ಹತ್ರ ತಂದೆ ಹತ್ರ ಕೇಳಿದ್ರೆ ಹೇಳ್ತಾರೆ, ಒಂದು ಬಾಳೆ ಗಿಡವನ್ನು ನೆಟ್ಟರು ಆ ಬಾಳೆ ಗಿಡದಲ್ಲಿ ಮೂರು ರೀತಿಯ ಅಡಿಗೆಯನ್ನು ಮಾಡಲಿಕ್ಕೆ, ಪದಾರ್ಥವನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಅದರ ತಿರುಳಿನಿಂದ, ಅದರ ಹೂವಿನಿಂದ, ಅದರ ಕಾಯಿಯಿಂದ.
ನಾವು ಇವತ್ತೊಂದು ಸಂಕಲ್ಪ ಮಾಡುವ ಇಪ್ಪತ್ತಾರನೇ ವರ್ಷದ ಭಜನಾ ಕಂಪಟ ಕಮ್ಮಟದಲ್ಲಿ ನಾವು ಸಂಕಲ್ಪ ಮಾಡಬೇಕು. ವಾರದಲ್ಲಿ ಮೂರು ದಿನ ಆದರೂ ನನ್ನ ಮನೆಯಲ್ಲಿ ನಾನು ಮಾಡಿರ್ತಕ್ಕಂಥ ತರಕಾರಿಯಿಂದಲೇ ನಾನು ಊಟ ಮಾಡ್ತೇನೆ ಎನ್ನುವಂಥ ಸಂಕಲ್ಪವನ್ನು ಮಾಡಿದರೆ ಖಂಡಿತ ಮುಂದಿನ ದಿನದಲ್ಲಿ ಕ್ಯಾನ್ಸರ್ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ. ಪ್ರಾಯಶಃ ಧಾರ್ಮಿಕ ಭಾವನೆಗಳು, ಧಾರ್ಮಿಕ ಆಚರಣೆಗಳು ಎಷ್ಟು ಮನುಷ್ಯನ ವ್ಯಕ್ತಿತ್ವಕ್ಕೆ ಪ್ರಮುಖವೋ, ಅವನ ಆಹಾರ ಪದ್ಧತಿಯು ಅದು ಸಾವಯವದ ಆ ಪದ್ಧತಿಯ ಮೂಲಕ ಮಾಡಿರ್ತಕ್ಕಂಥ ಆಹಾರ ಪದ್ಧತಿಯನ್ನು ನಾವು ರೂಢಿಸಿಕೊಂಡ್ರೆ ಪ್ರಾಯಶಃ ಸ್ವಸ್ಥವಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ನಾನು ಇದನ್ನು ಮೊನ್ನೊಂದು ಸಿ ಎ ಬ್ಯಾಂಕಿನ ಭಾಷಣದಲ್ಲಿ ಹೇಳಿದಾಗ ಅದನ್ನು ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘದವರು ಶಾಸಕರು ಹೇಳಿದ್ದು ಸರಿ ಇದೆ, ಅದನ್ನು ನಾವು ಮಾಡ್ತೇವೆ ಅಂತೇಳಿ ಪ್ರಾಯಶಃ ಧರ್ಮಸ್ಥಳ ಕೃಷಿ ಪತ್ತಿನ ಸಹಕಾರಿ ಸಂಘದವರು ಅವರೆಲ್ಲ ಸದಸ್ಯರಿಗೆ ತರಕಾರಿ ಬೀಜಗಳನ್ನು ಕೊಡುವ ಮೂಲಕ ನಾವು ನಮ್ಮ ಸದಸ್ಯರನ್ನು ಆರೋಗ್ಯಪೂರ್ಣವಾಗಿ ಇಡ್ತೇವೆ ಎನ್ನುವಂತಹ ಕಲ್ಪನೆಯನ್ನು ಸಹ ಕೊಟ್ಟಿರ್ತಕ್ಕಂಥ ಉದಾಹರಣೆ ನಮ್ಮ ಧರ್ಮಸ್ಥಳದಲ್ಲಿ ಇದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ವಂದಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ ಮತ್ತು ಎಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರಿಗೆ ಮತ್ತೊಮ್ಮೆ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.